Hi, hello, CBSE class 10 final exam practice question paper 9 2023-24, subject code 015, subject Kannada, timings 3 hours, 80 marks, class 10. ನೀವಿನ್ನು ನಮ್ಮೂರು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಯಾಕಂತ ಹೇಳಿದರೆ CBSE ಎಲ್ಲ ಮಾಹಿತಿಗಳನ್ನು ನೀಡುವಂಥ ಏಕೈಕ ಚಾನಲ್ ಇದಾಗಿರುತ್ತದೆ. ನಿಮಗೆ CBSEನಲ್ಲಿ ಕ್ವಶನ್ ಪೇಪರ್ ಇರ್ಬೋದು, ಯಾವುದೇ ಇರ್ಬೋದು, ನೀಡುವಂಥ ನಮ್ಮೂರು ಯೂಟ್ಯೂಬ್ ಚಾನಲಲ್ಲಿ ನಿಮಗೆ ಎಲ್ಲ ರೀತಿಯ ಮಾಹಿತಿಗಳು ಸಿಗುತ್ತದೆ. ಹಾಗಾಗಿ ಫಸ್ಟ್ ನೀವು ನಮ್ಮ ವಿಡಿಯೋವನ್ನು ನೋಡ್ತಾ ಇದ್ದೀರಿ ಅಂದರೆ ಫಸ್ಟ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಅಂತ ಹೇಳ್ತಾ, ಈ 9ನೇ ಪ್ರಶ್ನೆ ಪತ್ರಿಕೆ ಯಾವ ರೀತಿ ಇದೆ, ಈಗಾಗಲೇ ನಾನು ಸಾಕಷ್ಟು ಪ್ರಶ್ನೆ ಪತ್ರಿಕೆಯನ್ನು ನಿಮಗೆ ಕೊಟ್ಟಿದ್ದೀನಿ, ಈಗಾಗಲೇ ನಿಮಗೆ ಅರ್ಥ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ ಮಕ್ಕಳೇ. ಪ್ರಶ್ನೆ ಪತ್ರಿಕೆಗಳು ಹೇಗೆ ಇರುತ್ತದೆ, ಯಾವ ರೀತಿಯಾಗಿ ಬರಿಬೇಕು, ಎಲ್ಲಿ ಯಾವುದು ಅಂಕವನ್ನು ಮಾಡಬೇಕು, ಯಾವ ರೀತಿ ಇರುತ್ತದೆ ಅನ್ನೋದು ನಿಮ್ಗೆ ಈಗಾಗಲೇ ಗೊತ್ತಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಹೀಗೆ ಹಾಗೆಯೇ ನೋಡ್ತಾ ಹೋಗೋಣ ಯಾವ ರೀತಿ ಇದೆ ಅಂತ ಹೇಳ್ತಾ, ಅಷ್ಟೇ ಅಲ್ಲದೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾಕೆ ನಾನು ಲೈಕ್ ಮಾಡಿ ಶೇರ್ ಮಾಡಿ ಅಂತ ಹೇಳ್ತಾ ಇದ್ದೀನಿ ಅಂದರೆ, ರಾಜ್ಯದ ಎಲ್ಲ ಮಕ್ಕಳುಗಳು ಕನ್ನಡದಲ್ಲಿ 100ಕ್ಕೆ 100 ತೆಗಿಬೇಕು ಅನ್ನೋ ಒಂದು ಆಸೆ ನನ್ನದಾಗಿರುತ್ತದೆ ಮಕ್ಕಳೇ. ಅದು ಯಾವುದೇ ಮಗು ಆಗಿರಲಿ, 100ಕ್ಕೆ 100 ಕನ್ನಡದಲ್ಲಿ ಎಲ್ಲ ಮಕ್ಕಳು, ನಾವು ಎಲ್ಲ ಮಕ್ಕಳುಗಳು 100ಕ್ಕೆ 100 ಅಂಕವನ್ನು ತೆಗಿಲಿಕ್ಕೆ ನಾವು ಪ್ರಯತ್ನ ಪಟ್ಟಿವಿ ಅಂದ್ರೆ ನಮ್ಮ ಕನ್ನಡ ಬೆಳೀತು ಅಂತ ಅರ್ಥ. ಕನ್ನಡವನ್ನು ನಾವು ಬೆಳೆಸುವುದು ಹೇಗೆ? ನೂರಾರು ಮಕ್ಕಳುಗಳು ಕನ್ನಡವನ್ನು ತೆಗೆದುಕೊಂಡ್ರೆ ಅಂತ ಹೇಳಿದ್ರೆ ಕನ್ನಡ ಬೆಳೀತಾ ಇದೆ ಅಂತ ಅರ್ಥ. ಹಾಗಾಗಿ ಇದು ಎಲ್ಲ ರಾಜ್ಯದ ಎಲ್ಲ ಮಕ್ಕಳುಗಳಿಗೂ ಈ ಒಂದು ಪ್ರಶ್ನೆ ಪತ್ರಿಕೆಗಳಿಗೂ ರೀಚ್ ಆಗಬೇಕು. ಯಾಕಂದ್ರೆ ತರಗತಿಯಲ್ಲಿ ಕೆಲವು ಮಕ್ಕಳುಗಳು ತರಗತಿಯಲ್ಲಿ ಶಿಕ್ಷಕರು ಹೇಳಿದ್ರೆ ಅದನ್ನು ಕೇಳಿಸ್ಕೊಳ್ಳೋದಿಲ್ಲ. ಆದರೆ ಈ ರೀತಿ ಒಂದು ವಿಡಿಯೋವನ್ನಾದ್ರೂ ನೋಡಿ ಹೆಚ್ಚಿನ ಅಂಕವನ್ನು ಗಳಿಸ್ಲಿ ಅನ್ನೋ ಒಂದು ಕಾರಣಕ್ಕೋಸ್ಕರ ಇದನ್ನೆಲ್ಲ ನಾನು ಮಾಡ್ತಾ ಇದ್ದೀನಿ. ಯಾಕಂದ್ರೆ ಬೇರೆ ಸಬ್ಜೆಕ್ಟಲ್ಲೆಲ್ಲ ನಿಮ್ಗೆ ಈ ರೀತಿಯಾಗಿ ಯಾವುದೇ ಸಬ್ಜೆಕ್ಟಲ್ಲಿ ನಿಮ್ಗೆ ಈ ರೀತಿ ಸಿಗ್ತಾ ಇಲ್ಲ, ಯಾವುದೇ ಚಾನಲಲ್ಲಿ ಕೂಡ ನಿಮಗೆ ಈ ರೀತಿಯಾಗಿ ಎಕ್ಸ್ಪ್ಲನೇಷನ್ ಇರುವುದಿಲ್ಲ, ನಮ್ಮ ಚಾನಲಲ್ಲಿ ಮಾತ್ರ ಇದೆ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ ಮಕ್ಕಳೇ. ಹಾಗಿದ್ರೆ ಬನ್ನಿ, ಪ್ರಶ್ನೆ ಪತ್ರಿಕೆ ಯಾವ ರೀತಿ ಇದೆ ಅಂತ ಹೋಗೋಣ. ಈಗಾಗಲೇ ಪ್ರಶ್ನೆ ಪತ್ರಿಕೆಯ ಸ್ವರೂಪ ನಿಮಗೆ ಈಗಾಗಲೇ ಗೊತ್ತಾಗಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಪ್ರಶ್ನೆ ಪತ್ರಿಕೆಯಲ್ಲಿ ಒಟ್ಟು ಮುಖ್ಯ 15 ಪ್ರಶ್ನೆಗಳು ಇರುತ್ತವೆ ಅಂತ ನಾನು ಸಾಕಷ್ಟು ಸಲ ಹೇಳಿದ್ದೀನಿ. ಅಷ್ಟೇ ಅಲ್ಲ, ಭಾಗ ಎ ಮತ್ತು ಬಿ ಎಂಬ ಎರಡೇ ಭಾಗಗಳಿರುತ್ತದೆ. ಅದರಲ್ಲಿ ABCD ಎಂಬ 4 ಭಾಗಗಳನ್ನು ಒಳಗೊಂಡಿರ್ತದೆ. ವೆರಿ ಕ್ಲಿಯರ್ ಇರಲಿ ಮಕ್ಕಳೇ ಅಂತ ಹೇಳ್ತಾ, ಹಾಗಿದ್ರೆ ಭಾಗ ಎ ಯಲ್ಲಿ 40 ಅಂಕಗಳಿರುತ್ತದೆ, ಭಾಗ ಬಿ ಯಲ್ಲಿ 40. ಭಾಗ ಎ ಯಲ್ಲಿ ಯಾವ್ದು ಬರುತ್ತದೆ, ಭಾಗ ಬಿ ಯಲ್ಲಿ ಯಾವ್ದು ಬರುತ್ತದೆ ಅನ್ನೋದು ನಿಮಗೆ ಈಗಾಗಲೇ ಗೊತ್ತಾಗಿದೆ ಅಂತ ಹೇಳ್ತಾ, ಫಸ್ಟ್ ಮೇನ್, ಈಗ ನೋಡಿ ಫಸ್ಟ್ ಮೇನ್ ಈ ತರ ರೋಮನ್ ಅಂಕೆ ಏನು ಇರೋದಿಲ್ಲ ಮಕ್ಕಳೇ. ಫಸ್ಟ್ ಮೇನ್ ಒಂದೇ ನಂಬರೇ ಇರುತ್ತದೆ. ಇದೇ ನಂಬರನ್ನೇ ಹಾಕಿ. ಕೆಲವು ಮಕ್ಕಳುಗಳು ರೋಮನ್ ಅಂಕೆ ಹಾಕ್ಲಿಕ್ಕೆ ಹೋಗ್ತಾರೆ, ಆ ರೀತಿ ಹಾಕೋದು ಬೇಡ. ಇದೇ ನಂಬರ್ ಪ್ರಶ್ನೆ ಪತ್ರಿಕೆಯಲ್ಲಿ ಯಾವ ನಂಬರ್ ಕೇಳಿರ್ತಾರೋ ಅದೇ ನಂಬರೇ ಇರ್ಲಿ ಅಂತ ಹೇಳ್ತಾ ಫಸ್ಟ್ ಮೇನಲ್ಲೇ ನಿಮಗೆ ಗದ್ಯಾಂಶ ಇರುತ್ತದೆ. ಗದ್ಯಾಂಶವನ್ನು ಈ ರೀತಿಯಾಗಿ ಓದ್ಕೊಂಡು ಕೆಳಗೆ ಕೊಟ್ಟಿರುವ ಪ್ರಶ್ನೆಗಳಿಗೆ ನೀವು ಉತ್ತರಿಸಬೇಕಾಗುತ್ತದೆ. ನೋಡಿ ಪ್ರಶ್ನೆಗಳು ಯಾವ ರೀತಿ ಇರುತ್ತದೆ ಅಂತ ಹೇಳಿದ್ರೆ ನಾನು ಹೇಳಿದ್ದೀನಿ ಈಗಾಗಲೇ, ಮತ್ತೆ ನೋಡಿ ನೀವು MCQ ಇಂದ ಸೇರ್ಕೊಂಡಿರುತ್ತದೆ ಈ ಪ್ರಶ್ನೆಗಳು. ಓಕೆ ನಮ್ಮ ಮಕ್ಕಳೇ, ಎಲ್ಲ ಪ್ರಶ್ನೆಗಳು MCQ ಇಂದ ಇರುತ್ತದೆ. ಇಲ್ಲಿ 10 ಮಾರ್ಕ್ಸ್ಗೆ ನಿಮಗೆ MCQ ಇರುತ್ತದೆ. ಓಕೆ ನೋಡಿ, ಇಲ್ಲಿ ನಾನು ಒಂದರಲ್ಲಿ ಹೇಳಿಕೆ ಪ್ರಶ್ನೆಯನ್ನು ಕೇಳಿಲ್ಲ, ಯಾಕಂದ್ರೆ ಕೆಲವೊಂದು ಟೈಮಲ್ಲಿ ನಿಮಗೆ ಹೇಳಿಕೆ ಪ್ರಶ್ನೆಗಳು ಬರ್ಬೋದು, ಇಲ್ಲವೇ ನೇರವಾದ ಪ್ರಶ್ನೆಗಳು, ಡೈರೆಕ್ಟ್ ಪ್ರಶ್ನೆಗಳು ಬರ್ಬೋದು. ಯಾಕಂದ್ರೆ ನಾವು ಕೆಲವೊಂದು ವರ್ಷದಲ್ಲಿ ನಾವು ಶಾಂಪಲ್ ಪೇಪರ್ ಅಲ್ಲಿ ಇದ್ದ ಹಾಗೆ ಫೈನಲ್ ಪೇಪರ್ ಅಲ್ಲಿ ಇರುವುದಿಲ್ಲ, ಫೈನಲ್ ಪೇಪರ್ ಅಲ್ಲಿ ಇದ್ದ ಹಾಗೆ ಶಾಂಪಲ್ ಪೇಪರ್ ಅಲ್ಲಿ ಇರುವುದಿಲ್ಲ. ಎರಡರಲ್ಲಿ ಸ್ವಲ್ಪ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಬರುತ್ತದೆ. ಕೆಲವೊಂದ್ಸಲ ಲಾಟ್ ಆಫ್ ಡಿಫ್ರೆಂಟ್ ಕೂಡ ಬರುವುದುಂಟು. ಹೇಳಿಕೆ ಪ್ರಶ್ನೆಗಳು ಇರುವುದೇ ಇಲ್ಲ. ಹಾಗಾಗಿ ಎರಡು ರೀತಿಯಲ್ಲಿ ನೀವು ರೆಡಿ ಆಗ್ಬೇಕನ್ನೋ ಕಾರಣಕ್ಕೋಸ್ಕರ ನಾನು ಈ ರೀತಿ ಪ್ರಶ್ನೆಯನ್ನು ಕೂಡ ತೆಗೆದಿದ್ದೇನೆ ಕೆಲವು ಪ್ರಶ್ನೆ ಪತ್ರಿಕೆಯಲ್ಲಿ. ಓಕೆ ನಮ್ಮ ಮಕ್ಕಳೇ, ಹಾಗಿದ್ರೆ ಎರಡನೆಯ ಮೇನ್ ಇದು ಕೂಡ ಗದ್ಯಾಂಶನೇ ಆಗಿರುತ್ತದೆ. ಈ ಗದ್ಯಾಂಶವನ್ನು ಓದ್ಕೊಳ್ಬೇಕಾಗುತ್ತದೆ. ಅದರ ಕೆಳಗೆ ಕೊಟ್ಟಿರುವಂತಹ ಎಲ್ಲ ಪ್ರಶ್ನೆಗಳು ನೀವು ಓದ್ಕೊಂಡು ಉತ್ತರವನ್ನು ಬರೀಬೇಕು. ಅದು ಕೂಡ MCQ ನಿಂದನೇ ಇರುತ್ತದೆ. ಓಕೆ ನಮ್ಮ ಮಕ್ಕಳೇ, ಈ 5 ಪ್ರಶ್ನೆಗಳು ಸಹ ನೋಡಿ. ಇಲ್ಲಿ ಮಾತ್ರ 5ನೇ ಪ್ರಶ್ನೆಯನ್ನು ನಾನು ಹೇಳಿಕೆ ಪ್ರಶ್ನೆಯನ್ನು ಕೇಳಿದ್ದೀನಿ. ಯಾಕಂದ್ರೆ ಬಂದ್ರೆ ಬರೀರಿ, ಒಂದೇಳೆ ಬಂದಿಲ್ಲ ಅಂದ್ರೆ ಬಿಟ್ಬಿಡಿ. ಯಾವ ರೀತಿ ಕೇಳ್ತಾರೆ ಆ ರೀತಿಯಾಗಿ ಬರೀಲಿಕ್ಕೆ ನೀವು ಸಿದ್ಧರಾಗಬೇಕಾಗುತ್ತದೆ. ಓಕೆ, ಇನ್ನು ಪ್ರಶ್ನೆ 3ರಲ್ಲಿ ನಿಮಗೆ ಇದು ಸೀನ್ ಪ್ಯಾಸೇಜ್ ಆಗಿರುತ್ತದೆ. ಸಾಮಾನ್ಯವಾಗಿ ಅನ್ಸೀನ್ ಪ್ಯಾಸೇಜ್ಗಳು ನಾವು ಕೊಡುವಂತ ಪ್ರಶ್ನೆ ಅನ್ಸೀನ್ ಪ್ಯಾಸೇಜ್ ಏನು ಬರೋದಿಲ್ಲ. ಓಕೆ ನಮ್ಮ ಮಕ್ಕಳೇ, ಸೀನ್ ಪ್ಯಾಸೇಜ್ ಹಾಗಿಲ್ಲ, ಸಾಮಾನ್ಯವಾಗಿ ಬಂದೇ ಬರುತ್ತವೆ. ಯಾಕಂದ್ರೆ ನಾನು ನಿಮಗೆ ಟೋಟಲಿ ಆಗಿ 13 ಪ್ರಶ್ನೆ ಪತ್ರಿಕೆಯನ್ನು ಕೊಡ್ತಾ ಇದ್ದೀನಿ. ಯಾಕಂದ್ರೆ ಫಸ್ಟ್ ಟರ್ಮ್ ಅಲ್ಲಿ ನಿಮಗೆ 3 ಪ್ರಶ್ನೆ ಪತ್ರಿಕೆಯನ್ನು ಕೊಟ್ಟಿದ್ದೀನಿ, ಅದು ಕೂಡ ಯೂಸ್ ಆಗುತ್ತದೆ. ಯಾಕಂದ್ರೆ ಅಲ್ಲಿರುವಂತಹ ಗ್ರಾಮರ್ ಇರ್ಬೋದು, ಪ್ರಶ್ನೆ ಪತ್ರಿಕೆ ಇರ್ಬೋದು, ಅಥವಾ ರೈಟಿಂಗ್ ಸೆಕ್ಷನ್ ಇರ್ಬೋದು, ಎಲ್ಲದೂ ಕೂಡ ಯೂಸ್ ಆಗುತ್ತದೆ. ಸೀನ್ ಪ್ಯಾಸೇಜ್ ಎಲ್ಲವೂ ಯೂಸ್ ಆಗುತ್ತದೆ. ಇಲ್ಲಿ ನಾನು ನಿಮಗೆ 10 ಪ್ರಶ್ನೆ ಪತ್ರಿಕೆಯನ್ನು ಕೊಡ್ತಾ ಇದ್ದೀನಿ. ಹಾಗಾಗಿ ಟೋಟಲ್ 13 ಪ್ರಶ್ನೆ ಪತ್ರಿಕೆ ಇರುವಂತದೇ ಬರುತ್ತದೆ ಎಲ್ಲದು. ಓಕೆ ನಮ್ಮ ಮಕ್ಕಳೇ, ಈ 5 ಪ್ರಶ್ನೆಗಳಿಗೆ ನೀವು ಏನ್ ಮಾಡಬೇಕಾಗುತ್ತದೆ, ಉತ್ತರಿಸಬೇಕಾಗುತ್ತದೆ. ಅನಂತರ ನಾಲ್ಕನೆಯದು ಕೂಡ ಸೀನ್ ಪದ್ಯ. ಇದು 4. ಇದು ಸಾಮಾನ್ಯವಾಗಿ ಕೂಡ ಇವುಗಳೇ ಬಂದಿರುತ್ತದೆ. ಇವುಗಳೆಲ್ಲ ಸೀನ್ ಪದ್ಯ ಇರ್ಬೋದು, ಸೀನ್ ಗದ್ಯ ಇರ್ಬೋದು, ಅವುಗಳೆಲ್ಲ ಏನು ಚೇಂಜಸ್ ಹೆಚ್ಚೇನು ಇರಲಿಕ್ಕಿಲ್ಲ. ಯಾಕಂದ್ರೆ ಅಲ್ಲಿರುವಂಥ ಪ್ಯಾರಾಗ್ರಾಫ್ಗಳನ್ನೇ ಕೊಡಬೇಕಾಗುತ್ತದೆ, ಬೇರೆ ಯಾವುದು ಕೊಡ್ಲಿಕ್ಕೆ ಆಗೋದಿಲ್ಲ. ಓಕೆ ಮಕ್ಕಳೇ, ಇವೆಲ್ಲ ನೀವು ಪಕ್ಕ ಓದ್ಕೊಂಡ್ರೆ ನಿಮಗೆ ತುಂಬ ಸುಲಭವಾಗಿರ್ತದೆ. 20ಕ್ಕೆ 20 ಅಂಕ ಅದು ಬಂದ್ಬಿಡುತ್ತೆ. ಅದು 10, ಇದು 10. ಓಕೆನಾ ಮಕ್ಕಳೇ, ಈ 5 ಇಲ್ಲಿ MCQ ಇರುವುದಿಲ್ಲ. ಅನಂತರ ವ್ಯಾಕರಣದಲ್ಲಿ ನಿಮಗೆ ಈ ಸಲದಲ್ಲಿ ನಿಮಗೆ ಟೋಟಲಿ 19 ಟೈಪ್ ಗ್ರಾಮರ್ ಇರುತ್ತದೆ. ಅದರಲ್ಲಿ 15 ಟೈಪ್ ಗ್ರಾಮರ್ ಅನ್ನು ಕೇಳಿರ್ತಾನೆ. ಆ 15 ಟೈಪ್ ಗ್ರಾಮರಲ್ಲಿ ನಿಮಗೆ ಏನಾಗಿರುತ್ತದೆ ಅಂದರೆ 10 ಮಾತ್ರ MCQ ಇರುತ್ತದೆ, ಇನ್ನು 10, ಇನ್ನು 5 ನಿಮಗೆ ವಾಕ್ಯದಲ್ಲಿ ಬರೆಯುವುದಿರುತ್ತದೆ. MCQ ಅಲ್ಲಂತೆ ಪರ್ಟಿಕ್ಯುಲರ್ ಆಗಿ ಯಾವುದು ಬರುತ್ತದೆ? ಇಲ್ಲಿ ಸಂಧಿ, ಇನ್ನು ಸಮಾಸ. ನೋಡಿ, ನಾನು ಈ ಸಲ ಸಂಧಿಯನ್ನು ಕೂಡ ಕೆಲವೊಂದು ಪ್ರಶ್ನೆ ಪತ್ರಿಕೆಯಲ್ಲಿ ನಾನು ಏನ್ ಮಾಡಿದ್ದೀನಿ ಅಂತ ಹೇಳಿದ್ರೆ ಈ ತರ ABCD ಆ ರೀತಿಯನ್ನು ಮ್ಯಾಚ್ ಮಾಡುವಂತಹ ಪ್ರಶ್ನೆಗಳನ್ನ ಕೇಳಿದ್ದೀನಿ. ಕೆಲವೊಂದು ಪ್ರಶ್ನೆ ಪತ್ರಿಕೆಯಲ್ಲಿ ಈ ರೀತಿ ನೇರವಾಗಿ ಕೇಳಿದ್ದೀನಿ. ಯಾಕೆಂದ್ರೆ ನಾನು ಮೊದಲೇ ಹೇಳಿದ್ನಲ್ಲ, ಎರಡೂ ಟೈಪ್ ಬರ್ಬೋದು, ನಿಮ್ಗೆ ಹೇಳಲಿಕ್ಕಾಗಲ್ಲ ಕ್ವಶನ್ ಪೇಪರ್ ಯಾವ ರೀತಿ ಬರುತ್ತದೆ ಅಂತ ಗೊತ್ತಿಲ್ಲಲ್ಲ ನಮಗೆ. ಹಾಗಾಗಿ ಅಲ್ಲಿ ನಿಮಗೆ ಗೊಂದಲ ಆಗಬಾರ್ದು, ವಿದ್ಯಾರ್ಥಿಗಳಿಗೆ ತೊಂದರೆ ಆಗಬಾರ್ದು. ಯಾಕಂದ್ರೆ ಪ್ರಶ್ನೆ ಪತ್ರಿಕೆ ತೆಗೆಯೋರು ಬೇರೆ ಬೇರೆಯವರು ಇರ್ಬೋದು, ಆ ಪ್ರಶ್ನೆ ಪತ್ರಿಕೆ ತೆಗೆಯೋರು ಬೇರೆಯವರು, ಈ ಪ್ರಶ್ನೆ ಪತ್ರಿಕೆ ತೆಗೆಯೋರು ಬೇರೆ ಇರ್ಬೋದು. ಆದ್ರೆ ವಿದ್ಯಾರ್ಥಿಗಳಿಗೆ ಯಾವುದೇ ರೀತಿಯ ತೊಂದರೆ ಆಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಎಲ್ಲ ಟೈಪಿನ ಪ್ರಶ್ನೆ ಪತ್ರಿಕೆಯನ್ನು ನಾನು ತೆಗೆದಿದ್ದೀನಿ ಮಕ್ಕಳೇ, ಓಕೆನಾ? ಹಾಗಾಗಿ ನಿಮಗೆ ಇಲ್ಲಿ ನೋಡಿ, ನಿಮಗೆ MCQ ಅಲ್ಲಿ ಬರುವಂಥದ್ದು ಮೊದಲನೇದು ಸಂಧಿ, ಪಕ್ಕಾ ನಿಮಗೆ ಸಂಧಿ ಅಥವಾ ಸಂಧಿ ಸಂಧಿ ಪದಗಳನ್ನು ಹೊಂದಿಸಿರ್ಬೋದು ಅಥವಾ ಸಂಧಿ ಯಾವುದಂತ ಫೈಂಡ್ ಔಟ್ ಮಾಡುವುದಿರ್ಬೋದು ನಿಮಗೆ ನೇರವಾಗಿ. ಇಲ್ಲಿ ಮಹರ್ಷಿ ಕೇಳಿದರೆ ಅದು ಗುಣಸಂಧಿ ಆಗಿರುತ್ತದೆ. ಸಮಾಸ ಚಕ್ರಪಾಣಿ ನೋಡಿ, ಇದು ಕೂಡ ಬಹುರಿ ಸಮಾಸ ಆಗಿರುತ್ತದೆ. ಹಾಗೆಯೇ ನಿಮಗೆ ಇಲ್ಲಿ ತತ್ಸಮ ತದ್ಭವ ಇದ್ದೇ ಇರುತ್ತದೆ ನಿಮಗೆ. ಯಶ ಇದೆ, ಇಲ್ಲಿ ಜಸ ಇದು ಇದ್ದೇ ಇರುತ್ತದೆ ಮಕ್ಕಳೇ. ಹಾಗೆಯೇ ಒಳಿತು ವಿರುದ್ಧಾರ್ಥಕ, ಇಲ್ಲಿ ಕೆಡಕು ಇದು ಕೂಡ ಇದ್ದೇ ಇರುತ್ತದೆ, ಯಾಕಂದ್ರೆ ವಿರುದ್ಧಾರ್ಥಕ ಇರುತ್ತದೆ. ಆಮೇಲೆ ವಿಭಕ್ತಿ ಪ್ರತ್ಯಯ ಅಂತೂ ಇದ್ದೇ ಇರುತ್ತದೆ, ಚತುರ್ಥಿ. ಸಮಾನಾರ್ಥಕ ಇರುತ್ತದೆ, ಬಿ ಶತ್ರು. ಹೀಗೆ ನೋಡಿ ಯಾವ್ಯಾವುದು MCQ ಅಲ್ಲಿ ಬರುತ್ತದೆ ಅನ್ನೋದಕ್ಕೆ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ ಮಕ್ಕಳೇ. ಇನ್ನು ಸರ್ವನಾಮ, ಧಾತು, ಕ್ರಿಯಾಪದ, ಕರ್ತೃ ಕರ್ಮ, ಕರ್ಮ ಕರ್ತೃಪದ, ಕರ್ಮಪದ ಈ ರೀತಿಯಾದಂತೆ ಇರುತ್ತದೆ. ಅಷ್ಟೇ ನೋಡಿ ಇಲ್ಲಿ ಬಟ್ಟ ಬಯಲು, ದ್ವಿರುಕ್ತಿ, ಅನುಕರಣವಯ, ದ್ವಿರುಕ್ತಿ, ಜೋಡು ನುಡಿ ಇವುಗಳಲ್ಲೆಲ್ಲ ನಿಮಗೆ MCQನಿಂದ ಬಂದಿರುತ್ತದೆ. ಓಕೆ. ಆಮೇಲೆ ಸಂಖ್ಯಾವಾಚಕ, ಸಂಖ್ಯೆಯ ವಾಚಕ, ಸಂಖ್ಯಾವಾಚಕ ಬೇರೆ, ಸಂಖ್ಯೆಯ ವಾಚಕ, 10ನೆಯ, 6ನೆಯ, 2ನೆಯ, ಅನೆ ಎಂಬ ಪ್ರತ್ಯಯ ಇದ್ರೆ ಅದು ಸಂಖ್ಯೆಯ ವಾಚಕ ಆಗ್ತದೆ. ಸಂಖ್ಯಾವಾಚಕ 8, 10, 9 ಈ ರೀತಿಯಾದಂಥ ಪ್ರಶ್ನೆಗಳಿರುತ್ತೆ. ಇದಕ್ಕೂ ಕೂಡ ನೀವು ರೆಡಿಯಾಗಿ. ಅಷ್ಟೇ ಅಲ್ಲದೆ ಮಕ್ಕಳೇ, ನಿಮಗೆ ಯಾವ ಗ್ರಾಮರ್ಗಳು ಅರ್ಥ ಆಗಲಿಲ್ಲ ಅಂದರೆ ನಮ್ಮ ಯೂಟ್ಯೂಬ್ ಚಾನಲನ್ನು ಫಾಲೋ ಅಪ್ ಮಾಡಿ. ಕೆಲವೊಂದ್ಸಲ ನೀವು ತರಗತಿಯಲ್ಲಿ ಶಿಕ್ಷಕರು ಹೇಳೋದನ್ನು ಕೇಳಿಸ್ಕೊಳ್ಳದೆ ಇರಬಹುದು. ಹಾಗಾಗಿ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ನಾನು ಬಹಳ ಸರಳವಾಗಿ ಸೂತ್ರದ ಮೂಲಕ ಹೇಳ್ಕೊಟ್ಟಿದ್ದೀನಿ. ಅಷ್ಟೇ ಅಲ್ಲ, ನಮ್ಮ ವ್ಯಾಕರಣ ಪುಸ್ತಕವನ್ನು ನೀವು ತೆಗೆದುಕೊಂಡ್ರೆ ನಾನು ಮೊದಲೇ ಹೇಳಿದ್ದೀನಿ, ಯಾವ ಶಿಕ್ಷಕರ ಸಹಾಯವಿಲ್ಲದೆ ಓದುವಂತ ಒಂದು ವ್ಯಾಕರಣ, ಏಕೈಕ ಒಂದು ವ್ಯಾಕರಣ ಪುಸ್ತಕ ಆಗಿದೆ. ಅದನ್ನು ಕೊಂಡುಕೊಳ್ಳಿ. ನಿಮಗೆ ಕನ್ನಡ ವ್ಯಾಕರಣ ಸಿಂಗರ ಶಾರದಾ ಪ್ರಕಾಶನಲ್ಲಿ ಸಿಗುತ್ತದೆ ಅಂತ ಹೇಳ್ತಾ ಇದ್ದೀನಿ. ಇನ್ನು ಧಾತು ಸಿಗುತ್ತದೆ. ಧಾತು ನಿಮಗೆ ನೋಡಿ, ನಿಲ್ಲುವುದು ಮತ್ತೆ ನಿಲ್ಲು ಧಾತು ಆಗಿರುತ್ತದೆ. ಅಷ್ಟೇ ಅಲ್ಲದೆ ಸೂಚನೆಯಂತೆ ಉತ್ತರ ಬರೆಯಿರಿ. ಈ 5 ಗ್ರಾಮರಲ್ಲಿ ಯಾವುದಿರುತ್ತದೆ ನಿಮಗೆ ಅಂತ ಹೇಳಿದ್ರೆ ವೆರಿ ಕ್ಲಿಯರ್ ನಾನು ಕೊಟ್ಟಿದ್ದೀನಿ, ಇವು ಮತ್ತೊಂದ್ಸಲ ಕೊಡ್ತಾ ಇದ್ದೀನಿ. ಇಲ್ಲಿ ಅರ್ಥರೂಪ ಕ್ರಿಯಾಪದ, ಅರ್ಥರೂಪ ಕ್ರಿಯಾಪದದಲ್ಲಿ ವಿದ್ಯಾರ್ಥಕ, ನಿಷೇಧಾರ್ಥಕ, ಸಂಭಾವನಾರ್ಥಕ. ಇಲ್ಲಿ ನೋಡಿ, ವಿದ್ಯಾರ್ಥಕದಲ್ಲಿ ಆಜ್ಞೆ, ಅಪ್ಪಣೆ, ಹಾರೈಕೆ ಈ ರೀತಿ ಬರುವಂತ ವಾಕ್ಯಗಳಾಗಿರುತ್ತವೆ. ಓಕೆ. ನಿಷೇಧಾರ್ಥಕದಲ್ಲಿ ನೆಗೆಟಿವ್ ಪಾಯಿಂಟ್ ಇರುತ್ತದೆ. ನಿಷೇಧ, ಹೋಗ್ಬಾರ್ದು, ಮರಬಾರ್ದು ಅಂದ್ರೆ ತಿನ್ನನು, ಮಾಡನು ಆ ರೀತಿ ಬರುತ್ತದೆ. ಅಂದ್ರೆ ತಿನ್ನುವುದಿಲ್ಲ, ಮಾಡುವುದಿಲ್ಲ ಅಂತ ಅರ್ಥ.
ಹಾಗೆ ಸಂಭಾವನಾರ್ಥಕದಲ್ಲಿ ಊಹೆ ಅಥವಾ ಗೆಸ್ಸಿಂಗ್ ಇರ್ತದೆ, ಡೌಟ್ ಅಥವಾ ಅನುಮಾನ ಇರುತ್ತದೆ, ಅಂತಹ ಪ್ರಶ್ನೆ ವಾಕ್ಯ ಆಗಿರುತ್ತದೆ. ಓಕೆನಾ? ನೋಡ್ಕೊಳ್ಳಿ, ಅದು ಯಾವ ರೂಪಕ್ಕೆ ಕೇಳಿರ್ತಾನೋ ಆ ರೂಪಕ್ಕೆ ನೀವು ಮಾಡಬೇಕಾಗುತ್ತದೆ. ಇನ್ನು ಕರ್ಮಣಿ ಪ್ರಯೋಗದಲ್ಲಿ ನಿಮಗೆ ಕ್ರಿಯಾಪದಕ್ಕೆ ನೀವು ಏನ್ ಮಾಡಬೇಕಾದ್ರೆ ಅಲ್ಪಡು ಎಂಬ ಪ್ರತ್ಯಯವನ್ನು ಸೇರಿಸಬೇಕಾಗುತ್ತದೆ ಮತ್ತು ಕಾಲ ಬಹಳ ಮುಖ್ಯ ಆಗಿರುತ್ತದೆ. ಯಾವ ಕಾಲದಲ್ಲಿ ಇರುತ್ತದೆ ಅದೇ ಕಾಲದಲ್ಲಿ ನೀವು ಇಡಬೇಕಾಗುತ್ತದೆ. ಓಕೆ, ಅನಂತರ ವಾಕ್ಯಕ್ಕೆ ನೀವು ವಿಭಕ್ತಿ ಪ್ರತ್ಯಯನ್ನು ಆ್ಯಡ್ ಮಾಡಬೇಕಾಗುತ್ತದೆ. ಓಕೆ, ವೆರಿ ಕ್ಲಿಯರ್ ಇರಲಿ ಮತ್ತು ಅದನ್ನು ಕೂಡ ನಮ್ಮ ಇದರಲ್ಲಿ ನೀವು ನೋಡಬಹುದು. ಇನ್ನು ಕಾಲದಲ್ಲಂತೂ ಭೂತದಲ್ಲಿ ದ ಇದೆ, ವರ್ತಮಾನದಲ್ಲಿ ತ ಇದೆ ಮತ್ತು ಭವಿಷ್ಯತ್ತಿನಲ್ಲಿ ವಾ ಇದೆ. ಭೂತದ ವರ್ತಮಾನ ಉತ್ತ ಅಂತ ಈ ಒಂದು ಸೂತ್ರವನ್ನು ನೀವು ತಿಳ್ಕೊಂಡ್ರೆ ಈಸಿಯಾಗಿ ಬರಿಬಹುದು. ಅನಂತರ ಗಾದೆಯಲ್ಲಿ ಮಕ್ಕಳೇ ನಿಮಗೆ ಸ್ವಲ್ಪ ಗೊಂದಲ ಆಗ್ತಾ ಇದೆ ಅಂತ ನಾನು ಅಂದ್ಕೊಳ್ತಾ ಇದ್ದೀನಿ. ಕೆಲವು ಮಕ್ಕಳ ಪ್ರಶ್ನೆ ಅಂದ್ರೆ ಗೊಂದಲ ಇದೆ ಇವತ್ತು ಕೂಡ. ವಾಕ್ಯದಲ್ಲಿ ಒಂದೇ ಪದ ಅವ್ರು ಏನ್ ಹೇಳಿದ್ದಾರೆ, ಅರ್ಥ ಬರೆಯಿರಿ ಅಂತ ಹೇಳಿದ್ದಾರೆ. ಎಕ್ಸಾಂಪಲ್, ತಾಳಿದವನು ಬಾಳೆಯನು ಅಥವಾ ಕುಂಬಾರನಿಗೆ ವರ್ಷ ದೊಣ್ಣೆಗೆ ನಿಮಿಷ. ಇದರ ಒಂದೇ ಒಂದು ಅಂಕಕ್ಕೆ ಬರಿಬೇಕು ನೀವು. ಒಂದೇ ಅಂಕ ಇದು, ಯಾವ್ದಾದ್ರು ಒಂದನ್ನು ಬರಿಬೇಕು, ಒಂದ್ ಅಂಕ, ಒಂದ್ ಮಾರ್ಕ್ಸ್ ಇದು ಅಷ್ಟೇ. ಹಾಗಾಗಿ ನೀವು ಅದನ್ನ 4 ಲೈನು, 5 ಲೈನು, 6 ಲೈನು ಬರೆಯೋ ಅವಶ್ಯಕತೆ ಇಲ್ಲ. ಇದನ್ನ ನಾನು ಅದಕ್ಕೆ ಏನ್ ಮಾಡಿದ್ದೀನಿ ಅಂತ ಹೇಳಿದ್ರೆ, ನಮ್ಮೂರು ಯೂಟ್ಯೂಬ್ ಚಾನಲ್ ಅಲ್ಲಿ ಮಾತ್ರ ನಿಮಗಿಲ್ಲ ಇವಕ್ಕೆಲ್ಲ ಅರ್ಥ ಸಿಗುತ್ತದೆ, ಬೇರೆ ಎಲ್ಲ ಚಾನಲ್ ಅಲ್ಲಿ ನಿಮಗೆ ಸಿಗೋದಿಲ್ಲ. ಅದಕ್ಕೆ ನಾನು ಮೊದಲೇ ವೆರಿ ಬಿಗಿನಿಂಗ್ ಪ್ರಾರಂಭದಲ್ಲೇ ಹೇಳಿದ್ದೀನಿ, ನಮ್ಮೂರು ಯೂಟ್ಯೂಬ್ ಚಾನಲ್ ಇದು CBSEಗೆ ಮಾಡಿರುವಂತ ಏಕೈಕ ಚಾನಲ್ ಆಗಿರುತ್ತದೆ ಇದು. ಓಕೆನಾ? ಯಾಕೆಂತ ಹೇಳಿದ್ರೆ ನಾನು 9th 10th ಗಾದೆಯ ಅರ್ಥವನ್ನು ನಾನು ಅಲ್ಲಿ ಕೊಟ್ಟಿದ್ದೀನಿ, ಸ್ವಂತ ವಾಕ್ಯ ಕೊಟ್ಟಿದ್ದೀನಿ. ಎಲ್ಲ 9th 10th ಅಲ್ಲಿ ಇರುವಂತ ಎಲ್ಲ ಅದನ್ನು ರೆಫರ್ ಮಾಡಿಬಿಟ್ಟು, ಪುಸ್ತಕದಲ್ಲಿರುವಂತ ರೆಫರ್ ಮಾಡಿ ಸಪ್ರೇಟ್ ತೆಗೆದುಬಿಟ್ಟು ನಿಮಗೆ ಲೀಸ್ಟ್ ಮಾಡಿ ಕೊಟ್ಟಿದ್ದೀನಿ. ಆ ರೀತಿ ಕೊಡುವಂತವರು ನಿಮಗೆ ಎಲ್ಲಿ ಸಿಗೋದಿಲ್ಲ ಮಕ್ಕಳೇ. ಯಾಕಂದ್ರೆ ನಮಗೇನು ಇದರಿಂದ ಅಂತ ಲಾಭ ಇರುವುದಿಲ್ಲ. ಆದರೆ ನನ್ನ ಉದ್ದೇಶ ಏನಂತ ಹೇಳಿದ್ರೆ, ರಾಜ್ಯದಲ್ಲಿ ಎಲ್ಲಾ ಕನ್ನಡ ಮಕ್ಕಳುಗಳು 100ಕ್ಕೆ 100 ಅಂಕ ಗಳಿಸಬೇಕು. ಅದರಿಂದ ಗಳಿಸಿದ್ರೆ ನಮ್ಮ ಕನ್ನಡ ಬೆಳೆದ ಹಾಗೆ, ನಮ್ಮ ಕನ್ನಡವನ್ನು ನಾವು ಅಭಿವೃದ್ಧಿಪಡಿಸಿದ ಹಾಗೆ ಅಷ್ಟೇ, ಮತ್ತೇನೂ ಇಲ್ಲ. ನಮಗೆ ಕನ್ನಡ ಮಕ್ಕಳ ಸಂಖ್ಯೆ ಇನ್ನೂ ಜಾಸ್ತಿ ಆಗ್ಬೇಕು. ಈ ರೀತಿ ಚಾನಲ್ಗಳೈತಿ, ನಾವು ಕನ್ನಡ ತೆಗೆದುಕೊಳ್ಬೇಕು. ಯಾವುದೇ ಎಂತಹ ಡೌಟ್ ಇದ್ರೂ ನಮ್ಗೆ ಆ ಚಾನಲಲ್ಲಿ ಕ್ಲಿಯರ್ ಮಾಡ್ತಾರೆ ಅನ್ನೋ ಒಂದು ಕಾರಣಕ್ಕೋಸ್ಕರ, ಕನ್ನಡ ಬೆಳೆಸುವುದಕ್ಕೋಸ್ಕರ ನಾನು ಈ ಕೆಲಸ ಮಾಡ್ತಾ ಇದ್ದೀನಿ ಮಕ್ಕಳಿಗೆ. ಓಕೆನಾ? ಹಾಗಾಗಿ ಇದು ನೋಡಿ ಅಂತ ಹೇಳ್ತಾ ಇದ್ದೀನಿ. ಆಮೇಲೆ ವಾಕ್ಯದಲ್ಲಿ ಸ್ವಂತ ವಾಕ್ಯ, ನಾನು ಸ್ವಂತ ವಾಕ್ಯನೂ ಕೊಟ್ಟಿದ್ದೀನಿ. 9th 10th ಅಲ್ಲಿರುವಂಥ ಎಲ್ಲ ಸ್ವಂತ ವಾಕ್ಯನೂ ಕೊಟ್ಟಿದ್ದೀನಿ, ಅದು ನಮ್ಮನ್ನು ನೋಡಿ ಅಂತ ಹೇಳ್ತಾ ಇದ್ದೀನಿ ಮತ್ತೊಂದು ಸಲ. ಇನ್ನು ಏಳನೆಯದು ಬಂದ್ಬಿಟ್ಟು ನಿಮಗೆ ಏನಾಗುತ್ತೆ, ಪೂರಕ ಪಾಠ, ಪೂರಕ ಪಠ್ಯಗಳ ಅಧ್ಯಯನ. ಅದು ನಿಮ್ಗೆ ಏನಂತ ಹೇಳಿದ್ರೆ ಇದು ಪಠ್ಯಪೂರಕ ಅಧ್ಯಯನ. ಇಲ್ಲಿ 5 ಪ್ರಶ್ನೆಗಳಿರುತ್ತದೆ. ಇಲ್ಲಿ ಕೇವಲ ಬರೀ ನೀವು MCQ ಪ್ರಶ್ನೆಗೆ ಮಾತ್ರ ನೀವು ರೆಡಿ ಆಗೋದಿಲ್ಲ. ಇಲ್ಲಿ 2 ಮಾರ್ಕ್ಸಿನ ಕ್ವಶನ್ ಬಂದಿರ್ತದೆ, 2 ಪ್ರಶ್ನೆ ಬಂದಿರ್ತದೆ. 2 ಮಾರ್ಕ್ಸಿನ ಕ್ವಶನ್ ಕೆಳಗಡೆ 2 ವಾಕ್ಯದಲ್ಲಿ ಫಸ್ಟ್ ಬರ್ತೈತಲ್ಲ ಅದೇ ನಿಮ್ಮ ರೈಟಿಂಗ್ ಸೆಕ್ಷನ್ ಅಲ್ಲಿ. ಓಕೆ, ಹಾಗೆ ಸಾರಿ ನಿಮ್ಮ ಪಠ್ಯ ಇದು ಲಿಟ್ರೇಚರ್ ಭಾಗದಲ್ಲಿ ಇಲ್ಲಿ ಏನಾಗುತ್ತದೆ ಅಂದ್ರೆ ನಿಮಗೆ MCQ ಅಲ್ಲಿ ನಿಮಗೆ 5 ಪ್ರಶ್ನೆಗಳಿರುತ್ತದೆ. ಒಂದೊಂದು ಪಾಠದಿಂದ ಒಂದೊಂದು ಬಂದಿದೆ. ಇದನ್ನು ಕೂಡ ನಾನು ನಿಮಗೆ ಒಂದೊಂದು ಪ್ರಶ್ನೆ ಒಂದೊಂದು ಪಾಠದಲ್ಲಿ 15 ಅಥವಾ 20 ಪ್ರಶ್ನೆಗಳನ್ನು ತೆಗೆದುಕೊಟ್ಟಿದ್ದೀನಿ. ನೀವೇ ಅಬ್ಸರ್ವ್ ಮಾಡಿ, ನಿಮಗೆ ಯಾವ ಸಬ್ಜೆಕ್ಟಲ್ಲಿ ಈ ರೀತಿ ಸಿಗ್ತಾ ಇದೆ ಅಲ್ವಾ? ಹಾಗಾಗಿ ಇದನ್ನು ಕೂಡ ನಾನು ಒಂದೊಂದು ಪಾಠದಿಂದ 15ರಿಂದ 20 ಪ್ರಶ್ನೆಗಳನ್ನು ತೆಗೆದಿದ್ದೀನಿ ಮಕ್ಕಳೇ, ಮತ್ತೆ ಸ್ಟ್ಯಾಂಡರ್ಡ್ ಆಗಿ ತೆಗೆದಿದ್ದೀನಿ. ಅದನ್ನು ನೀವು ನೋಡಿ ಫಾಲೋ ಅಪ್ ಮಾಡಿ, ಯಾಕಂದ್ರೆ ಆ ಪ್ರಶ್ನೆಗಳೇ ಬರುತ್ತದೆ, ಮತ್ತೆ ಯಾವ ಪ್ರಶ್ನೆ ತೆಗಿಲಿಕ್ಕೆ ಸಾಧ್ಯ? ಈ MCQ ಪ್ರಶ್ನೆಗಳು ಅದರಿಂದ ಬಂದೇ ಬರುತ್ತೆ, ಪಕ್ಕಾ 5 ಅಂಕ ಇರುತ್ತದೆ ಅದರಲ್ಲಿ. ಹಾಗಾಗಿ ನೀವು 5 ಅಂಕ ಅಲ್ಲಿ ಗಳಿಸ್ಬೋದು. ಇನ್ನು ಬರವಣಿಗೆ ವಿಭಾಗದಲ್ಲಿ ಅಂದ್ರೆ ನಿಮಗೆ ಗೊತ್ತಿದೆ ರೈಟಿಂಗ್ ಸೆಕ್ಷನ್, ಇದು ಲೆಟರ್ ರೈಟಿಂಗ್, ಎಸ್ಸೆ ರೈಟಿಂಗ್ ಮತ್ತು ರಿಪೋರ್ಟ್ ರೈಟಿಂಗ್. ಇಲ್ಲಿ ಫಸ್ಟಿಗೆ ನಿಮಗೆ ಮನವಿ ಪತ್ರ ಇರುತ್ತದೆ, 4 ಅಂಕ ಇರುತ್ತದೆ. ನಾನು ಯಾಕೆ ಇಲ್ಲಿ ಹೇಳ್ತಾ ಇದ್ದೀನಿ ಮತ್ತೊಂದು ಸಲ ಅಂತ ಹೇಳಿದ್ರೆ, ಕೆಲವೊಂದು ಸಲ ನಿಮಗೆ ಸಾರ್ವಜನಿಕ ಗ್ರಂಥಾಲಯ, ಮಹಾತ್ಮ ಗಾಂಧೀಜಿ ಇವೆಲ್ಲ ಪದಗಳ ಅರ್ಥ ಗೊತ್ತಿಲ್ಲ ಅಂದ್ರೆ ಕೆಲವೊಂದ್ಸಲ, ಈಗ 2-3 ವರ್ಷದ ಹಿಂದೆ ಬಟಾವಣೆ ಅಂತ ಕೇಳಿಬಿಟ್ರು, ಮಕ್ಕಳಿಗೆ ಮೀನಿಂಗ್ಸೇ ಗೊತ್ತಾಗ್ಲಿಲ್ಲ. ಅಂದ್ರೆ ಹಂಚುವಿಕೆ, ಡಿಸ್ಟ್ರಿಬ್ಯೂಟ್ ಮಾಡೋದು ಮಕ್ಕಳಿಗೆ ಗೊತ್ತಾಗ್ಲಿಲ್ಲ. ಆಗ ಏನ್ ಮಾಡಿಬಿಟ್ರು ಮಕ್ಕಳುಗಳು 2 ಅಂಕ ಮಾತ್ರ ತೆಗೆದುಕೊಂಡ್ರು, 4ಕ್ಕೆ 4 ಅಂಕ ತೆಗೆದುಕೊಳ್ಳಿಲ್ಲ ಆ ವರ್ಷದಲ್ಲಿ ವ್ಯಾಲ್ಯೂಯೇಷನ್ ಅಲ್ಲಿ. ನಮಗೆ ಮನವಿ ಪತ್ರದಲ್ಲಿ ಮಕ್ಕಳಿಗೆ ಮೀನಿಂಗ್ಸ್ ಗೊತ್ತಿದ್ರೆ ಮಾತ್ರ ಮನವಿ ಪತ್ರ 4ಕ್ಕೆ 4 ಅಂಕ ಬರುತ್ತದೆ. ಆ ಪದದ ಮೀನಿಂಗ್ಸ್ ಗೊತ್ತಿಲ್ಲ ಅಂತ ಹೇಳಿದ್ರೆ ನಿಮಗೆ 4ಕ್ಕೂ 4 ಅಂಕ ಬರೋದಿಲ್ಲ. ಹಾಗಾಗಿ ನೀವೇನ್ ಮಾಡ್ಬೇಕಂತ ಹೇಳಿದ್ರೆ, ಸಾಮಾನ್ಯವಾಗಿ ಹುದ್ದೆಗೆ ಅರ್ಜಿ, ಜಾಬ್ ಅಪ್ಲಿಕೇಶನ್ ಇದೆಯಲ್ಲ, ಅದಕ್ಕೆ ರೆಡಿಯಾಗಿ ಒಂದು ಬಯೋಡೇಟಾ ರೆಡಿ ಮಾಡ್ಕೊಂಡ್ಬಿಡಿ. ಅಲ್ಲೇ ಪಕ್ಕ ಅದನ್ನ ತೆಗೆದು ಹೋಗಿ ಅಲ್ಲೇ ಇಟ್ಬಿಡಿ. ಅದೇನು ಯಾರಿಗೆ ನಿಮ್ದೇ ಅದನ್ನೋ ಅದೇನೋ ಅಂತ ಒಟ್ಟಿನಲ್ಲಿ ಒಂದು ನೀವು ಸ್ಟೂಡೆಂಟ್ ಅಂತ ತಿಳ್ಕೊಳ್ಬಾರ್ದು, ನೀವು ಒಬ್ಬರು ಜಾಬಿಗೆ ಅಪ್ಲೈ ಮಾಡ್ತೀರಂತ ಒಬ್ಬರ ಡಿಗ್ರಿ ಹೋಲ್ಡ್ ಅಂತ ತಿಳ್ಕೊಂಡು ನೀವು ಅಪ್ಲೈ ಮಾಡಬೇಕಾಗುತ್ತದೆ. ಅದು ಮಾಡಿ, ಅದು ಒಳ್ಳೆ ನನ್ನ ಯೂಟ್ಯೂಬ್ ಚಾನಲ್ ಅದನ್ನೆಲ್ಲ ನಾನು ಕೊಟ್ಟಿದ್ದೀನಿ ಈಗಾಗಲೇ, ಕೆಲವೊಂದು ಗ್ರೂಪ್ಗಳೆಲ್ಲ ಕಳಿಸಿದ್ದೀನಿ. ಯಾಕಂದ್ರೆ ಮಕ್ಕಳಿಗೆ ಅದು ರೀಚ್ ಆಗಲಿ ಅನ್ನೋ ಕಾರಣಕ್ಕಾಗಿ, ಹೆಚ್ಚು ಹೆಚ್ಚು ಅಂಕ ಗಳಿಸಲಿ ಅನ್ನೋಕ್ಕಾಗಿ ಅದು ನಿಮಗೆ ಈಗಾಗಲೇ ಸಿಕ್ಕಿರುತ್ತದೆ ಮಕ್ಕಳೇ, ಮತ್ತೆ ನಿಮ್ಮ ಶಿಕ್ಷಕರು ಕೂಡ ಮಾಡಿರ್ತಾರೆ ಅದನ್ನು ನೀವು ನೆನ್ಪಿಟ್ಕೊಳ್ಳಿ, ಅದನ್ನು ಮಾಡಿ ಅಂತ ನಾನು ಹೇಳ್ತಾ ಇದ್ದೀನಿ ಇಲ್ಲಿ. ಅನಂತರ ವರದಿಯಲ್ಲಿ ಯಾವುದೇ ರೀತಿ ಆಪ್ಷನ್ಸ್ ಇರೋದಿಲ್ಲ, ನೀವು ಅದನ್ನೇ ಸಿದ್ಧಪಡಿಸಬೇಕಾಗುತ್ತೆ. ಫಾರ್ಮಲಿಟಿಗೆ 2 ಅಂಕ ಇರುತ್ತದೆ, ಬಾಡಿಗೆ 2 ಅಂಕ ಇರುತ್ತದೆ. ಓಕೆನಾ ಮಕ್ಕಳೇ? ಇನ್ನು ಪ್ರಬಂಧದಲ್ಲಿ ಅಷ್ಟೇ, ನಿಮಗೆ ಇಲ್ಲಿ 3 ವಿಷಯಗಳಿರುತ್ತದೆ. ಯಾವುದಾದ್ರು ಒಂದು ವಿಷಯವನ್ನು ಮಾತ್ರ ಆಯ್ಕೆ ಮಾಡಿಕೊಂಡು ಅಲ್ಲಿ ಕೂಡ ಪ್ಯಾಟರ್ನ್ ಬಳಸಿ. ಕೆಲವೊಬ್ರು ಒಟ್ರಾಸಿ 2 ಪೇಜು 3 ಪೇಜು ಬರೀತೀರ, ನೋ ನೀಡ್, ಅವಶ್ಯಕತೆ ಇಲ್ಲ. ನೀವು ಅಲ್ಲಿ ಬರಿಬೇಕಾಗಿದ್ದು ಪೀಠಿಕೆ, ವಿವರಣೆ ಮತ್ತು ಉಪಸಂಹಾರ ಅಷ್ಟೇ ಬರೆದ್ರೆ ಸಾಕು. ಓಕೆನಾ? ಇನ್ನು ಪಠ್ಯಗಳ ಅಧ್ಯಯನದಲ್ಲಿ ನಾನು ಹೇಳಿದ್ನಲ್ಲ, 2 ವಾಕ್ಯದಲ್ಲಿ ಬರುತ್ತದೆ ಅನ್ನಲ್ಲ, ಒಂದು ಗದ್ಯ, ಒಂದು ಪದ್ಯ, 2 ಪೂರಕ ಪಾಠ. ಹಾಗಾಗಿ ನೀವು ಪೂರಕ ಪಾಠವನ್ನು ಪ್ರಶ್ನೆನೂ ಓದಬೇಕು, MCQ ಅಂತೂ ನಮ್ಮ ಯೂಟ್ಯೂಬ್ ಚಾನಲ್ ಅಲ್ಲಿ ಇರೋದನ್ನೇ ಓದಿ ಸಾಕು. ಓಕೆ, ನಾನು ಸಾಕಷ್ಟು ಪ್ರಶ್ನೆಯನ್ನು ಕೊಟ್ಟಿದ್ದೀನಿ, ಅದಕ್ಕೂ ಹೆಚ್ಚು ಪ್ರಶ್ನೆ ಅಲ್ಲಿ ತೆಗಿಲಿಕ್ಕೆ ಬರಲ್ಲ. ನಾನು ಇರೋದೆಲ್ಲ ತೆಗೆದಿದ್ದೀನಿ, ಒಳಗಡೆನೆ ತೆಗೆದಿದ್ದೀನಿ, ಪಾಠದ ಒಳಗಿರುವ ಪ್ರಶ್ನೆಗಳನ್ನೇ ತೆಗೆದಿದ್ದೀನಿ. ಓಕೆ, ಇನ್ನು 5-6 ವಾಕ್ಯ, 5-6 ವಾಕ್ಯದಲ್ಲಿ ಒಂದು ಗದ್ಯ, ಒಂದು ಪದ್ಯ. ಓಕೆ, ಓಕೆನಾ ಮಕ್ಕಳೇ, ಅದನ್ನು ಬರೀರಿ ಅಂತ ಹೇಳ್ತಾ ಇದ್ದೀನಿ. ಇನ್ನು ನೆಕ್ಸ್ಟ್ ಸಂದರ್ಭ. ಸಂದರ್ಭದಲ್ಲಿ ಕೂಡ ನೀವು ಏನ್ ಮಾಡಬೇಕು, ಇಲ್ಲಿ ಕೂಡ ಒಂದು ಪ್ಯಾಟರ್ನ್ ತರ ಬರುತ್ತದೆ. ಏನು, ಪಾಠದ ಹೆಸರು, ಲೇಖಕರ ಹೆಸರು, ಪದ್ಯ ಬರೆಯಕ್ಕೆ ಹೋದ್ರೆ ಪದ್ಯದ ಹೆಸರು, ಕವಿಯ ಹೆಸರು, ಯಾವ ಸಂದರ್ಭ ಮತ್ತು ಸ್ವಾರಸ್ಯ. ಹೀಗೆ ಸ್ಟೆಪ್ ಬೈ ಸ್ಟೆಪ್ ಬರೆದ್ರೆ ನಿಮಗೆ 3 ಅಂಕ ಸಿಗುತ್ತದೆ. 1 1 1 1 1 1 ಅಂತ ಹೀಗೆ ಕೊಡ್ತಾರೆ ವ್ಯಾಲ್ಯೂಯೇಷನ್ ಮಾಡುವವರು. ಓಕೆನಾ ಮಕ್ಕಳೇ, ಹಾಗೆ ನೀವು ತೆಗೆದುಕೊಳ್ಳಿ. ನೆಕ್ಸ್ಟು 8-10 ವಾಕ್ಯದಲ್ಲಿ ಕೂಡ, 8-10 ವಾಕ್ಯದಲ್ಲಿ ಫಸ್ಟಿಗೆ ಗದ್ಯ ಇರುತ್ತದೆ. ಗದ್ಯದಿಂದ 2 ಪ್ರಶ್ನೆಗಳು, ಪಾಠದಿಂದ 2 ಪ್ರಶ್ನೆ ಬರುತ್ತದೆ ಅಥವಾ ಇರುತ್ತದೆ, ಯಾವುದಾದ್ರು ಚಾಯ್ಸ್ ಮಾಡ್ಕೊಳ್ಳಿ. ಓಕೆನಾ ಮಕ್ಕಳೇ? ಅನಂತರದಲ್ಲಿ ನಿಮಗೆ ಪದ್ಯ, ಪದ್ಯದಿಂದನೂ 2 ಪ್ರಶ್ನೆ ಇರುತ್ತದೆ, ಯಾವುದಾದ್ರು ಚಾಯ್ಸ್ ಮಾಡ್ಕೊಳ್ಳಿ, ನಿಮ್ಮ ಇಷ್ಟ. ಮಕ್ಕಳೇ, ನಿಮಗೆ ಗೊತ್ತಾಗಿದೆಯಾ ಅಂತ ಅಂದ್ಕೊಂಡಿದ್ದೀನಿ. 100ಕ್ಕೆ 100 ಅಂಕ ನೀವು ಪ್ರತಿಯೊಬ್ಬರು ರಾಜ್ಯದ ಎಲ್ಲ ಮಕ್ಕಳು CBSE ಮಕ್ಕಳುಗಳು ಕನ್ನಡದಲ್ಲಿ 100ಕ್ಕೆ 100 ಅಂಕ ಗಳಿಸ್ಬೇಕನ್ನೋದು ನನ್ನ ಒಂದು ಆಸೆ ಇರುತ್ತದೆ. ನೀವು ಗಳಿಸೇ ಗಳಿಸ್ತೀರಾ, ಯಾಕಂದ್ರೆ ನೀವು ಹೆಚ್ಚು ಕಾನ್ಸಂಟ್ರೇಷನ್ ಮಾಡಿ ಕನ್ನಡದ ಬಗ್ಗೆ, ಕನ್ನಡವನ್ನು ಹೆಚ್ಚು ಹೆಚ್ಚು ಉಳಿಸಿ. ಯಾಕಂದ್ರೆ ಕನ್ನಡವನ್ನು ಉಳಿಸ್ಬೇಕಂದ್ರೆ ನಾವು ಎಲ್ಲೋ ಹೋಗಿ ಒಂದ್ ಕಡೆ ಸ್ಟೇಜಲ್ಲಿ ಮಾತಾಡಿದ್ರೆ ಆಗೋದಿಲ್ಲ, ಮಕ್ಕಳಿಂದ ಬರಬೇಕು. ಆ ಕೆಲಸ ಪ್ರಯತ್ನವನ್ನು ನಾನು ಮಾಡ್ತಾ ಇದ್ದೀನಿ. ಅದಕ್ಕಾಗಿ ಆನ್ಲೈನ್ ಕ್ಲಾಸಸ್ಗಳು ಯಾವ ಸಬ್ಜೆಕ್ಟಲ್ಲೂ ಆನ್ಲೈನ್ ಕ್ಲಾಸಸ್ ಎಲ್ಲ ನಡೆಯಲ್ಲ ಫ್ರೀಯಾಗಿ, ನಮ್ಮ ಸಬ್ಜೆಕ್ಟಲ್ಲಿ ಮಾತ್ರ ನಡೀತಾ ಇದ್ದಾವೆ. ಹಾಗಾಗಿ ಆ ಕೆಲಸ ಎಲ್ಲ ನಾವು ಯಾಕೆ ಮಾಡ್ತಾ ಇದೀವಿ? ಮಕ್ಕಳನ್ನು ಹೆಚ್ಚು ಕನ್ನಡ ಬೆಳೆಸ್ಲಿಕ್ಕೋಸ್ಕರ ಮಾಡ್ತಾ ಇರುವಂತ ಕೆಲಸ. ಓಕೆನಾ ಮಕ್ಕಳೇ? ಹಾಗೆ ನಮ್ಮ ಕನ್ನಡ ವ್ಯಾಕರಣ ಸಿಂಗಾರ ಪುಸ್ತಕವನ್ನು ತೆಗೆದುಕೊಳ್ಳಿ. ನಮ್ಮ ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಶೇರ್ ಯಾಕೆ ಮಾಡ್ಬೇಕಂದ್ರೆ ರಾಜ್ಯದ ಎಲ್ಲ ಮಕ್ಕಳಿಗೂ ಈ ಕ್ವಶನ್ ಪೇಪರ್ಗಳು ಸಿಗಬೇಕು ಅನ್ನೋ ಕಾರಣಕ್ಕೋಸ್ಕರ. ಓಕೆನಾ ಮಕ್ಕಳೇ? ಅಷ್ಟೇ ನಮ್ದು ಲಾಭ, ಮತ್ತೇನಕ್ಕೂ ಇಲ್ಲ, ನಮ್ದೇನು ಲಾಭಕ್ಕಂತ ನಾವು ಮಾಡ್ತಾ ಇಲ್ಲ. ಓಕೆನಾ ಮಕ್ಕಳೇ? Thank you, bye bye, ಧನ್ಯವಾದಗಳು.